Hi friends, ಎಲ್ಲರಿಗೂ Jaya Kutumba Vlogs ಸ್ವಾಗತ. ಆಸೆ ಸೀರಿಯಲ್ ನಲ್ಲಿ ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಪೂರ್ತಿಯಾಗಿ ನೋಡ್ಕೊಂಡ್ ಬರೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ, ಇವಾಗಿನ ಕಾಲದಲ್ಲಿ ಯಾರನ್ನು ನಂಬೋದಕ್ಕಾಗೋದಿಲ್ಲ ಕಣೋ, ಮಾಡಿದ್ರು ಮಾಡ್ತಾರೆ ಆ ರೀತಿ. ಗಂಡ ಸರಿಯಾಗಿ ಹೆಂಡತಿಗೆ ಮರ್ಯಾದೆ ಕೊಡ್ಲಿಲ್ಲ ಅಂದ್ರೆ, ಅವಳ ಹತ್ರ ಮಾತಾಡ್ಲಿಲ್ಲ ಅಂತಂದ್ರೆ ಖಂಡಿತ ಈ ಹೆಂಡ್ತಿರು ಬಿಟ್ಬಿಟ್ಟು ಬೇರೆಯವ್ರ ಜೊತೆ ಹೊರಟೋಗ್ತಾರೆ ಕಣೋ. ಇತ್ತೀಚೆಗೆ ಇದೆಲ್ಲ ನೀನು ಸರಿಯಾಗಿ ನೋಡ್ತಿಲ್ವಾ, ನ್ಯೂಸ್ ಮತ್ತೆ ಟಿವಿಲೆಲ್ಲ ಬರ್ತಾ ಇರುತ್ತೆ ಅಂತ ಸೂರ್ಯ ಹೇಳ್ಬೇಕಾದ್ರೆ ಅದನ್ನ ಕೇಳಿ ಮನೋಜನ್ಗೆ ಶಾಕ್ ಆಗತ್ತೆ. ಹಾಗೆ ಯೋಚನೆ ಮಾಡ್ತಿರ್ತಾನೆ, ಏ ಅಯ್ಯೋ ಈ ಪೆಂಗಿಂದಿರ್ಲಿ, ಲೋ ರವಿಗನ್ ನೀನ್ ಯಾಕೋ ಇಷ್ಟೊಂದು ಟೆನ್ಷನ್ ಅಲ್ಲಿ ಕುಡಿತಾ ಇದ್ಯಾ ಅಂತ ಸೂರ್ಯ ಕೇಳ್ಬೇಕಾದ್ರೆ, ಏ ಇನ್ಯಾಕೋ ಈ ಶ್ರುತಿ ಇದ್ದಾಳಲ್ಲ, ಮನೆಯಿಂದ ದುಡ್ಡು ತಗೊಂಡು ರೆಸ್ಟೋರೆಂಟ್ ನ ಓಪನ್ ಮಾಡ್ಬೇಕು ಅಂತಿದ್ದಾಳೆ. ನಾವು ಕಷ್ಟಪಟ್ಟು ದುಡ್ದು ಅದ್ರಲ್ಲಿ ಕಟ್ಟೋಣ ಅಂತ ಹೇಳ್ತಾ ಇದ್ದೀನಿ, ಆಗ್ಲೇ ಅಲ್ವೇನೋ ನಮ್ಗೆ ಅದು ಅಂತ ಹೇಳ್ಕೊಂಡು ರವಿ ಹೇಳ್ಬೇಕಾದ್ರೆ, ಹ್ಮ್ ಕಣೋ ನಮ್ಗೆ ಅಂತ ಮರ್ಯಾದೆ, ಕುಡ್ದ್ಬಿಟ್ಟು ಏನೇನೋ ಮಾತಾಡ್ತಾನೆ ಅವನು ಅಂತ ಸೂರ್ಯ ಹೇಳ್ಬೇಕಾದ್ರೆ, ಹ್ಞೂ ಹ್ಞೂ ಅದೇ ಅದೇ ಮರ್ಯಾದೆ, ಅದು ಅವಳಗ ಅರ್ಥನೇ ಆಗ್ತಿಲ್ಲ ಕಣೋ ಅಂತ ಹೇಳ್ಕೊಂಡು ರವಿ ಕುಡಿತಿರ್ತಾನೆ. ಲವ್ ರವಿ, ಇದ್ರಲ್ಲಿ ಏನೋ ತಪ್ಪಿದೆ, ಮಾವನ ಆಸ್ತಿ ಯಾವತ್ತಿದ್ರು ನಿನಗೇನೆ ಅಲ್ವೇನೋ, ಇದ್ರಲ್ಲಿ ಯಾವ ತಪ್ಪು ಇಲ್ಲ ಕಣೋ, ಇದ್ರಲ್ಲಿ ನಿನ್ಗೆ ರೈಟ್ಸ್ ಇದೆ ಅಂತ ಮನೋಜ ಹೇಳ್ಬೇಕಾದ್ರೆ, ಲೇ ಪೆಂಗ್ಯ, ನಾವು ದುಡ್ದು ಕಷ್ಟಪಟ್ಟು ದುಡಿಯೋ ದುಡ್ಡಲ್ಲೇ ಕಣೋ ನಾವು ಜೀವನ ಮಾಡ್ಬೇಕು, ಅದ್ರಲ್ಲಿ ನಮ್ ರೈಟ್ಸ್ ಇದೆ. ಲೇ ರವಿಗಾನ್, ಈ ಪೆಂಗ್ಯ ಹೇಳಿದ್ದನ್ನೆಲ್ಲ ಕೇಳ್ಕೊಂಡು ನಿನ್ ಜೀವನ ಹಾಳ್ ಮಾಡ್ಕೋಬೇಡ ಕಣೋ. ಪಾಪ ಶ್ರೀಮಂತ್ರು ಮಾವ ಬಂದು ಇವನ್ಗೆ ದುಡ್ಡು ಕೊಡ್ತಾನೆ ಅಂತ ಅನ್ಕೊಂಡಿದ್ದ, ಆದ್ರೆ ಯಾವ ದುಡ್ಡು ಇಲ್ಲ ಏನು ಇಲ್ಲ, ಈ ಕಡೆ ಮಾವನೂ ಇಲ್ಲ. ಆದ್ರೂ ಇವನಿಗಿಂತ ಹೆಚ್ಚಾಗಿ ನಂಬಿ ಯಾಮಾರಿದ್ದು ನಮ್ ಸಕ್ರೆ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಅದ್ ಸರಿ ಸೂರ್ಯ, ನೀನ್ ಯಾಕೆ ಈ ರೀತಿ ಕುಡಿತಾ ಇರೋದು, ಏನ್ ವಿಷಯ ಹೇಳು ಅಂತ ರವಿ ಕೇಳ್ಬೇಕಾದ್ರೆ, ಅಯ್ಯೋ ಅದನ್ನ ಏನಂತ ಹೇಳೋ, ಮೀನನ್ ತಂಗಿ ಕನಕ ಒಬ್ರನ್ನ ಲವ್ ಮಾಡ್ತಿದ್ದಾಳೆ ಅಂತ ಸೂರ್ಯ ಹೇಳ್ಬೇಕಾದ್ರೆ, ನಿಜಾನ ನಮ್ ಕನಕ ಲವ್ ಮಾಡ್ತಿದ್ದಾಳ, ಪರ್ವಾಗಿಲ್ವೇ, ಲವ್ ವರ್ಗೂ ಬಂದ್ಬಿಡ್ತಾ, ಒಳ್ಳೆ ವಿಷಯ ತಾನೇ ಅಂತ ರವಿ ಹೇಳ್ಬೇಕಾದ್ರೆ, ಏಯ್ ಅದು ಒಳ್ಳೆ ವಿಷಯನ, ಒಳ್ಳೆ ವಿಷಯ ಅಲ್ಲ ಕಣೋ, ಕೆಟ್ಟ ವಿಷಯ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಲೋ ಸೂರ್ಯ ಯಾಕೋ ಈ ರೀತಿ ಹೇಳ್ತಾ ಇದೀಯಾ, ಕನಕ ಒಳ್ಳೆ ಹುಡ್ಗಿ ಅಲ್ವಾ, ಅವಳು ಒಳ್ಳೆ ಹುಡುಗನ್ನೇ ಹುಡ್ಕೊಂಡಿರ್ತಾಳೆ ಅಂತ ರವಿ ಹೇಳ್ಬೇಕಾದ್ರೆ, ಒಳ್ಳೆಯವನಾಗಿದ್ರೆ ನಾನೇ ನಿಂತು ಮದ್ವೆ ಮಾಡಿಸ್ತಿದ್ದೆ, ಆದ್ರೆ ಅವನು ಒಳ್ಳೆಯವನಲ್ವಲ್ಲ, ಅವನು ತುಂಬಾ ಮೋಸವಾಗಿರೋ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಪೊರ್ಕಿನ ಅಂತ ಮನೋಜ ಕೇಳ್ತಾನೆ. ಪೊರ್ಕಿ ಆಗಿದ್ರು ಪರವಾಗಿಲ್ಲ, ಇವನು ಮೋಸ್ಗಾರ, ಪೊಲೀಸು, ಅವನನ್ನ ನಮ್ಮನೆ ಅಳಿಯ ಅಂತ ನಾನು ಒಪ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಲೋ ಸೂರ್ಯ, ನಿನಗ ಅವನ್ ಇಷ್ಟ ಆಗ್ಲಿಲ್ಲ ಅಂದ್ರೆ ಏನೋ, ಅದು ಕನಕಂಗ್ ಇಷ್ಟ ಆಗಿದಾನಲ್ಲ ಹುಡ್ಗ, ನಿನಗಿಷ್ಟ ಇಲ್ಲ ಅಂದ್ರೆ ನೀನ್ ಅವನ ಹತ್ರ ಮಾತಾಡ್ಬೇಡ ಅಷ್ಟೇ ತಾನೇ ಅಂತ ರವಿ ಹೇಳ್ಬೇಕಾದ್ರೆ, ಅದೆಲ್ಲ ಆಗೋದಿಲ್ಲ, ಕನಕನ್ನ ಚೆನ್ನಾಗಿ ನೋಡ್ಕೊಳ್ಳೋ ಹುಡ್ಗ, ಪ್ರೀತ್ಸೋ ಹುಡ್ಗನೇ ಬೇಕು ಅಂತ ಹುಡುಗನೇ ತಂದು ನಾನು ಅವಳಿಗೆ ಮದ್ವೆ ಮಾಡಿಸ್ತೀನಿ. ಆದ್ರೆ ಈ ಮೀನಾ ಇದಾಳಲ್ಲ ಇವಳು ಆ ಕೆಟ್ಟ ಪೊಲೀಸ್ನೇ ಕನಕನ್ಗೆ ಮದ್ವೆ ಮಾಡ್ತೀನಿ ಅಂತ ಹೇಳ್ತಾಳೆ, ಎಷ್ಟು ಧೈರ್ಯ ಅವಳಿಗೆ, ಹೇಳಿದ್ ಮಾತೆ ಕೇಳ್ತಾ ಇಲ್ಲ ಅಂತ ಹೇಳ್ಕೊಂಡು ಸೂರ್ಯ ಕುಡಿತಿರ್ತಾನೆ. ಲವ್, ನಿಮ್ಮಿಬ್ರಿಗೂ ಹೆಂಡ್ತಿರಿಂದ ಸಮಸ್ಯೆ ಕಣ, ಆದ್ರೆ ನನಗೆ ಹೆಂಡ್ತಿನೇ ಸಮಸ್ಯೆ ಅಂತ ಹೇಳ್ಕೊಂಡು ಮನೋಜ ಕುಡಿಬೇಕಾದ್ರೆ, ಲವ್ ಮನೋಜ, ನೀನೇ ಅಲ್ವೇನೋ ಅತ್ಗೆ ಜೊತೆ ಮಾತಾಡೋದನ್ನ ಬಿಟ್ಟಿರೋದು ಅಂತ ರವಿ ಹೇಳ್ತಾನೆ. ಏಯ್ ಏನ ಮಾಡ್ಲಿ, ಆ ಅಮ್ಮಂಗೆ ಅವಳ ಮೇಲೆ ಕೋಪ ಇದೆ, ಅಮ್ಮನ್ ಕೋಪ ಕಡಿಮೆ ಆದ್ರೆ ತಾನೆ ನಾನು ರೋಹಿಣಿ ಜೊತೆ ಮಾತಾಡಕ್ಕಾಗೋದು ಅಂತ ಮನೋಜ ಹೇಳ್ಬೇಕಾದ್ರೆ, ಲವ್ ಪೆಂಗ್ಯ, ನೀನು ಸಕ್ಕರೆ ಮಾತ್ನ ಕೇಳು, ಹಂಗೆ ನಡ್ಕೋ, ಅದೆಲ್ಲ ತಪ್ಪಿಲ್ಲ. ಆದ್ರೆ ಹೆಂಡತಿ ಅನ್ನೋಳ್ ಬಂದ್ಮೇಲೆ ಅವಳನ್ನು ನಾವ್ ನೋಡ್ಕೋಬೇಕಣ ಚೆನ್ನಾಗಿ, ಹೆಂಡತಿಗೋಸ್ಕರ ಅಮ್ಮನ್ ಬಿಡ್ಬಾರ್ದು, ಅಮ್ಮನ್ಗೋಸ್ಕರ ಹೆಂಡ್ತಿನ್ ಬಿಡ್ಬಾರ್ದು ಅಂತ ಸೂರ್ಯ ಹೇಳ್ಬೇಕಾದ್ರೆ ಅವಳು ತುಂಬಾ ದೊಡ್ಡ ತಪ್ಪು ಮಾಡಿದಾಳಲ್ಲ ಅಂತ ಮನೋಜ ಹೇಳ್ತಾನೆ. ಇಲ್ಲ ಯಾರ್ ತಾನೇ ತಪ್ಪು ಮಾಡಲ್ಲ ಕಣ, ಮಲೇಷ್ಯಾದಿಂದ ದುಡ್ಡು ಬರುತ್ತೆ ಅಂತ ನೀನು ಸಕ್ಕರೆ ಏನೇನ್ ಆಟ ಆಡಿದ್ರಿ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಎಲ್ಲ ನಿನ್ನಿಂದಾನೇ ಕಣ, ನೀನವತ್ತು ಮದ್ವೆಯಿಂದ ಆ ಮಲೇಷ್ಯಾ ಮಾವನ್ನ ಕರ್ಕೊಂಡ್ ಬರ್ಲಿಲ್ಲ ಅಂದಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರ್ಲಿಲ್ಲ ಅಂತ ಮನೋಜ ಹೇಳ್ಬೇಕಾದ್ರೆ, ಲವ್ ಪೆಂಗ್ಯ, ಅವರು ಮಲೇಷ್ಯಾ ಮಾವ ಅಲ್ಲ, ಮೇಕೆ ಮೇಕೆ ಕತ್ತರಿಸೋ ಮಂಜಣ್ಣ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಲವ್ ಮನೋಜ, ಇದನ್ನ ಅಮ್ಮನ ಹತ್ರ ಮಾತಾಡಿ ಸಾಲ್ವ್ ಮಾಡೋ ಪ್ರಯತ್ನ ಮಾಡೋ ಅಂತ ರವಿ ಹೇಳ್ತಾನೆ. ಲವ್ ಮನೋಜ, ನೀನ್ ಹಿಂಗೆ ಇದ್ದೆ ಅಂತಂದ್ರೆ ನಿನ್ ಫ್ರೆಂಡ್ ಹೇಳದ್ನಲ್ಲ ಹಂಗೆ ಒಂದಲ್ಲ ಒಂದ್ ದಿವ್ಸ ಈ ಪೌಡ್ರು ನಿನ್ನ ಬಿಟ್ಬಿಟ್ಟು ಹೊಂಟೋಗ್ತಾಳೆ, ಹುಷಾರು ಅಂತ ಸೂರ್ಯ ಎಚ್ಚರಿಕೆ ಕೊಡ್ತಾನೆ. ಅದನ್ನ ಕೇಳಿ ಮನೋಜನ್ಗೆ ಭಯ ಆಗತ್ತೆ. ಲವ್, ಮೊದ್ಲು ಸರಿಯಾಗಿ ಅರ್ಥ ಮಾಡ್ಕೊಳ, ಯಾರಿಗ್ ಗೊತ್ತು ಪೌಡ್ರು ನಿನ್ನಿಂದ ಡೈವರ್ಸ್ ತಗೊಂಡ್ರು ತಗೋಬೋದು, ಹೆಂಡ್ತೀರ್ನ ಹುಷಾರಾಗಿ ನೋಡ್ಕೋಬೇಕು ಕಣ್ರೋ, ಹೇಳ್ತಾ ಇದೀನ್ ಕೇಳು. ಒಬ್ಬ ಓಡಾಗಿ ಹೆಂಡ್ತಿ ಬರ್ತಿರ್ಬೇಕಾದ್ರೆ ಕಾರ್ ಡೋರ್ನ ಓಪನ್ ಮಾಡ್ದ ಅಂತ ಅಂದ್ರೆ ಒಂದು ಮದ್ವೆ ಆಗಿ ಹೊಸ್ದಾಗಿರ್ಬೇಕು, ಇಲ್ಲ ಕಾರು ಹೊಸ್ದಾಗಿರ್ಬೇಕು, ಎರಡ್ರಲ್ಲಿ ಯಾವ್ದಾಗಿದ್ರು ಪರವಾಗಿಲ್ಲ ಕಣೋ. ಒಟ್ಟಲ್ಲಿ ಹೆಂಡ್ತಿನ ಅಡ್ಜಸ್ಟ್ ಮಾಡ್ಕೊಳ್ಳೋದನ್ನ ಅರ್ಥ ಮಾಡ್ಕೋಬೇಕಷ್ಟೇ. ಹೆಂಡ್ತಿನ ಸರಿಯಾಗಿ ನೋಡ್ಕೊಳ್ದಿರ ಮರ್ಯಾದೆ ಕೊಡ್ದಿರ ಇದ್ವಿ ಅಂತಂದ್ರೆ ಮನೆ ಒಳಗಡೆನೂ ನೆಮ್ಮದಿ ಇರಲ್ಲ, ಆಚೆ ಕಡೆನೂ ನೆಮ್ಮದಿ ಇರೋದಿಲ್ಲ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಮೊದ್ಲು ನಿನ್ ಹೆಂಡ್ತಿನ ಸರಿಯಾಗಿ ಇಟ್ಕೋ, ಅವಳು ಹೇಳೋದನ್ನ ನೀನ್ ಸರಿಯಾಗಿ ಕೇಳು ಅಂತ ಮನೋಜ ಹೇಳ್ಬೇಕಾದ್ರೆ, ಅವಳು ಹೇಳೋದು ಕರೆಕ್ಟ್ ಆಗಿದ್ರೆ ನನ್ ಖಂಡಿತ ಕೇಳ್ತೀನಿ ಕಣೋ, ಆದ್ರೆ ಇವತ್ತು ಅವಳು ಹೇಳಿದ್ದು ನನ್ಗೆ ಇಷ್ಟ ಆಗ್ಲಿಲ್ಲ, ಆ ದೇವ್ರೇ ಬಂದು ಈ ಮಾತನ್ನ ಹೇಳಿದ್ರು ನಾನ್ ಒಪ್ಪೋದಕ್ಕೆ ರೆಡಿ ಇಲ್ಲ ಅಂತ ಹೇಳಿ ಸೂರ್ಯ ಮತ್ತೆ ಕುಡಿಯೋದಕ್ಕೆ ಶುರು ಮಾಡ್ತಾನೆ. ಈ ಕಡೆ ಮೀನಾ, ರೋಹಿಣಿ ಮತ್ತೆ ಶ್ರುತಿ ಮೂರು ಜನ ಮಾತಾಡ್ತಿರ್ತಾರೆ. ಮೀನಾ ಮರಿ, ಆಕ್ಚುಲಿ ಆ ಪೊಲೀಸ್ ಮತ್ತೆ ಸೂರ್ಯ ಅವ್ರಿಗೆ ತಾನೇ ಜಗಳ ಇರೋದು, ಇದ್ರಲ್ಲಿ ಕನಕನ್ ಜೀವನನ ಯಾಕ್ ಸ್ಪಾಯಿಲ್ ಮಾಡ್ತಿದಾರೆ ಸೂರ್ಯ ಅವರು, ಯಾಕ್ ಅವಳನ್ನ ಅರ್ಥ ಮಾಡ್ಕೋತಿಲ್ಲ ಅಂತ ಶ್ರುತಿ ಅವರು ಹೇಳ್ಬೇಕಾದ್ರೆ, ಏನ್ ಮಾಡೋದು ಶ್ರುತಿ, ಇವ್ರು ಯಾವಾಗ್ಲೂ ಹೀಗೆ, ಯಾವಾಗ ಹೇಗ್ ನಡ್ಕೋತಾರೋ ಒಂದ್ ಸ್ವಲ್ಪನೂ ಅರ್ಥ ಆಗೋದಿಲ್ಲ ಅಂತ ಮೀನಾ ಹೇಳ್ತಿರ್ತಾಳೆ. ಏನ್ ಮಾಡೋದು, ಕೆಲವು ಟೈಮಲ್ಲಿ ಎಲ್ಲಾ ಗಂಡಂದ್ರು ಒಂದೇ ರೀತಿ ಇರ್ತಾರೆ, ಅವರು ಅವ್ರ ಲೆವೆಲ್ ಮಾತ್ರ ಥಿಂಕ್ ಮಾಡ್ತಾರೆ, ಬೇರೆಯವ್ರ ಬಗ್ಗೆ ಯೋಚನೆನೆ ಮಾಡೋದಿಲ್ಲ. ಈಗ ತಗೊಳ್ಳಿ, ಇವಾಗ ಸೂರ್ಯ ಅವರು ಕನಕನ್ಗೆ ಇಷ್ಟ ಆಗಿದ್ರು ಹುಡ್ಗ ಅವ್ರಿಗಿಷ್ಟ ಇಲ್ಲ ಅಂತ ಹೇಳಿ ರಿಜೆಕ್ಟ್ ಮಾಡ್ತಿದ್ದಾರೆ. ಈ ಕಡೆ ರವಿ ನಾನು ರೆಸ್ಟೋರೆಂಟ್ ನ ಓಪನ್ ಮಾಡ್ತೀನಿ ಅಂತ ಹೇಳಿದ್ರು ಅವ್ನ್ ಬೇಡ ಅಂತ ಹೇಳ್ತಿದ್ದಾನೆ. ಆದ್ರೆ ಆ ನೀತು ರವಿಗಿರೋ ಟ್ಯಾಲೆಂಟ್ಗೆ ಸ್ವಲ್ಪನೂ ಮರ್ಯಾದೆ ಬೆಲೆನೇ ಕೊಡ್ತಾ ಇಲ್ಲ. ಅದಕ್ಕೆ ನಾನು ಸಪರೇಟ್ ಆಗಿ ರೆಸ್ಟೋರೆಂಟ್ ನ ಓಪನ್ ಮಾಡೋಣ ಅಂತ ಇದ್ದೀನಿ, ಆದ್ರೆ ರವಿ ಬೇಡ ಅಂತ ಹೇಳ್ತಿದ್ದಾನೆ. ಒಟ್ನಲ್ಲಿ ಈ ಗಂಡಸರು ಹೆಂಡ್ತೀರ್ ಮಾತ ಕೇಳೋದಕ್ಕೆ ರೆಡಿನೇ ಇರೋದಿಲ್ಲ ಅಂತ ಶ್ರುತಿ ಹೇಳ್ಬೇಕಾದ್ರೆ, ಇಲ್ಲ ಶ್ರುತಿ, ನನ್ ಗಂಡ ನನ್ ಹೇಳಿದನ್ನೆಲ್ಲ ಕೇಳ್ತಾರೆ, ಆದ್ರೆ ಈ ಸಲ ಯಾಕೋ ಈ ರೀತಿ ಮಾಡ್ತಿದ್ದಾರೆ ಅಂತ ಮೀನಾ ಹೇಳ್ಬೇಕಾದ್ರೆ, ಹೌದೌದು ಮೀನಾ ಅವ್ರಿಲ್ಲ ಅಂದಿದ್ರೆ ಸೂರ್ಯ ಅವ್ರನ್ನ ಯಾರಿಂದನೂ ಕಂಟ್ರೋಲ್ ತಗೊಳೋದಕ್ಕೆ ಆಗ್ತಿರ್ಲಿಲ್ಲ, ಆದ್ರೆ ನಿಮ್ ತಂಗಿ ಮದ್ವೆನ ನೀವೇ ಅಲ್ವಾ ನೋಡ್ಕೋಬೇಕು ಅಂತ ರೋಹಿಣಿ ಹೇಳ್ಬೇಕಾದ್ರೆ, ನೋಡ್ ರೋಹಿಣಿ ಅವ್ರೆ, ನಾವು ಆ ರೀತಿ ಎಲ್ಲ ಮಾಡಕ್ಕಾಗೋದಿಲ್ಲ, ಯಾಕಂದ್ರೆ ಅವ್ರು ನಮ್ ಮನೆಗೆ ದೊಡ್ಡ ಅಳಿಯ, ದೊಡ್ಡ ಮಗ ಇದ್ದ ಹಾಗೆ, ನಮ್ಗೆ ಅವ್ರ ಒಪ್ಪಿಗೆ ಮುಖ್ಯ ಇದೆ ಅಂತ ಮೀನಾ ಹೇಳ್ತಾಳೆ. ನೋಡ್ ಮೀನಾ ಮರಿ, ನೀವ್ ಇಷ್ಟೊಂದ್ ಮರ್ಯಾದೆ ಕೊಡ್ತೀರಾ, ಆದ್ರೆ ಸೂರ್ಯ ಅವರು ನೀವ್ ಹೇಳೋ ಮಾತನ್ನ ಕೇಳೋದಕ್ಕೆ ತಯಾರೇ ಇಲ್ವಲ್ಲ. ಕನಕನ್ಗೆ ಆ ಹುಡ್ಗ ಇಷ್ಟ ಆಗಿದಾನೆ, ಅವರು ಒಳ್ಳೆ ಜಾಬಲ್ಲೇ ಅಲ್ವಾ ಇರೋದು, ಕನಕನ್ ಫ್ಯೂಚರು ಚೆನ್ನಾಗಿರುತ್ತೆ, ಇದಕ್ಕಿಂತ ಏನ್ ಬೇಕಂತೆ, ಇದಕ್ಕೆ ಯಾಕೆ ಸೂರ್ಯ ಅವರು ಬೇಡ ಅಂತ ಹೇಳ್ತಿದ್ದಾರೆ? ಒಂದ್ ವೇಳೆ ನಾನ್ ಡ್ರೈವರ್ ಆಗಿದ್ದೀನಿ, ಮೀನನ್ ತಂಗಿ ಗಂಡ ದೊಡ್ಡ ಜಾಬಲ್ಲಿದ್ದಾನೆ ಅಂತ ಏನಾದ್ರೂ ಜಲಸ್ ಫೀಲಿಂಗ್ ಆಗ್ತಿದ್ಯಾ ಅಂತ ಶ್ರುತಿ ಹೇಳ್ಬೇಕಾದ್ರೆ, ಛೇ ಛೇ, ಆ ತರ ಎಲ್ಲ ಏನು ಇಲ್ಲ ಶ್ರುತಿ, ಅವ್ರು ಆ ರೀತಿ ಯೋಚನೆ ಮಾಡೋರೇ ಅಲ್ಲ, ಅವ್ರು ಓದ್ದೇ ಇರ್ಬೋದು, ಆದ್ರೆ ಮನುಷ್ಯರನ್ನ ಚೆನ್ನಾಗ್ ಅರ್ಥ ಮಾಡ್ಕೊಂಡಿದ್ದಾರೆ. ಯಾವಾಗ್ಲೂ ಕನಕನ್ಗೆ ತುಂಬಾ ಒಳ್ಳೆ ಕೆಲ್ಸದಲ್ಲಿರೋನು, ದೊಡ್ಡ ಜಾಬ್ ಅಲ್ಲಿರೋ ಹುಡುಗನ್ನೇ ಹುಡುಕ್ಬೇಕು ಅಂತ ಹೇಳ್ತಾನೆ ಇರ್ತಾರೆ ಅಂತ ಮೀನಾ ಹೇಳ್ಬೇಕಾದ್ರೆ, ಮತ್ ಯಾಕೆ ಈ ರೀತಿ ನಡ್ಕೋತಾ ಇದಾರೆ ಅಂತ ಶ್ರುತಿ ಕೇಳ್ತಾಳೆ. ಏನ್ ಮಾಡೋದು ಶ್ರುತಿ, ಎಲ್ಲ ಟೈಮು ಎಲ್ಲ ಇವ್ರ ವಿರುದ್ಧವಾಗೇ ನಡೀತಾ ಇದಾವೆ. ಅವ್ರ ಕಣ್ಗೆ ಅರುಣು ಕೋಪಿಷ್ಟ, ದುರಹಂಕಾರಿ ಅನ್ನೋ ರೀತಿನಲ್ಲೇ ಕಾಣಿಸ್ತಿದೆ ಅಂತ ಮೀನಾ ಹೇಳ್ತಾಳೆ. ಅದಕ್ಕೆ ಅಂತ ಇದನ್ನ ಹೀಗೆ ಬಿಡಕ್ಕಾಗತ್ತಾ? ಕನಕ ಆ ವ್ಯಕ್ತಿನ ನಂಬಿದಾಳೆ, ಇಲ್ಲ ಅಂದ್ರೆ ಅವ್ರು ಲವ್ ಮಾಡಕ್ ಆಗ್ತಿತ್ತಾ? ಹೇಳ್ಬೇಕು ಅಂದ್ರೆ ಇದ್ರಲ್ಲಿ ನಾವು ಕನಕನ ಒಪಿನಿಯನ್ನ ಕೇಳ್ಬೇಕಾಗತ್ತೆ ಅಂತ ಶ್ರುತಿ ಹೇಳ್ಬೇಕಾದ್ರೆ, ಶ್ರುತಿ ಸೂರ್ಯ ಅವ್ರಿಗೆ ಈಗೋ ಜಾಸ್ತಿ, ಅದಕ್ಕೆ ಈ ರೀತಿ ಹೇಳ್ತಿದ್ದಾರೆ ಅಂತ ರೋಹಿಣಿ ಹೇಳ್ಬೇಕಾದ್ರೆ, ಇಲ್ಲ ರೋಹಿಣಿ ಅವರೇ, ಅವ್ರು ಆ ರೀತಿ ಯಾವತ್ತೂ ನಡ್ಕೊಳ್ಳೋದಿಲ್ಲ, ಅವ್ರು ತುಂಬಾ ಒಳ್ಳೆಯವರು. ಈಗ ಒಬ್ಬ ತಂದೆ ಆದವನು ತನ್ ಮಕ್ಳುಗಳು ನಾನ್ ಪಟ್ಟಿರೋಷ್ಟ ಕಷ್ಟನ ನನ್ ಮಕ್ಳು ಪಡಬಾರ್ದು ಅಂತ ಅನ್ಕೋತಂತಾನೆ, ಅದೇ ತರನೇ ಅವ್ರು ಕನಕನ್ನು ನೋಡ್ತಾ ಇದಾರೆ, ಅವ್ರು ಯಾವ್ದೇ ರೀತಿ ಕಷ್ಟ ಇಲ್ಲದೆ ಜೀವನ ಮಾಡ್ಬೇಕು ಅಂತ ಅನ್ಕೋತಿದ್ದಾರೆ. ಇದ್ರಲ್ಲಿ ನನ್ಗೇನ್ ತಪ್ಪಾಗಿ ಅರ್ಥ ಆಗ್ತಿಲ್ಲ, ಆದ್ರೆ ಇವ್ರು ಯಾಕೆ ಈ ರೀತಿ ನಡ್ಕೋತಾ ಇದಾರೆ ಅಂತಾನೂ ನನ್ಗೆ ಅರ್ಥ ಆಗ್ತಾ ಇಲ್ಲ, ಇವ್ರಿಗೆ ನನ್ಗೆ ಅರ್ಥ ಮಾಡ್ಸೋದಕ್ಕೂ ಆಗ್ತಾ ಇಲ್ಲ ಅಂತ ಮೀನಾ ಹೇಳ್ಬೇಕಾದ್ರೆ, ಒಟ್ನಲ್ಲಿ ನಮ್ಮಿಬ್ರು ಗಂಡಂದ್ರು ನಾವ್ ಹೇಳಿದ್ ಮಾತೆ ಕೇಳೋದಿಲ್ಲ ಅಲ್ವಾ ಮೀನಾ ಮರಿ ಅಂತ ಶ್ರುತಿ ಹೇಳ್ತಿರ್ತಾಳೆ. ಆದ್ರೂ ರೋಹಿಣಿ ಅವ್ರ ಯಜಮಾನ್ರು ಎಷ್ಟೋ ಪರವಾಗಿಲ್ಲ, ಅಷ್ಟೋ ಇಷ್ಟೋ ಆದ್ರೂ ಕೇಳ್ತಾರೆ ಅಂತ ಶ್ರುತಿ ಹೇಳ್ಬೇಕಾದ್ರೆ, ಏನ್ ಶ್ರುತಿ ನೀವು ಬೇರೆ, ನಿಮ್ಮಿಬ್ರು ಸಮಸ್ಯೆನಾದ್ರೂ ಪರವಾಗಿಲ್ಲ ಸರಿ ಹೋಗುತ್ತೆ, ಆದ್ರೆ ನಂದು ಹಾಗಲ್ಲ. ಇತ್ತೀಚೆಗೆ ಮನೋಜ್ ಬರೀ ಅತ್ತೆ ಹೇಳೋ ಮಾತನ್ನ ಮಾತ್ರ ಕೇಳ್ತಾರೆ, ಅದ್ರಲ್ಲೂ ಅತ್ತೆ ಹೇಳಿದ್ರೆ ಮಾತ್ರ ನನ್ನ ಹತ್ರ ಮಾತಾಡ್ತಾರೆ, ಇಲ್ಲ ಅಂದ್ರೆ ಇಲ್ಲ. ನೀವೆಲ್ರೂ ನೋಡ್ತಾನೆ ಇದೀರಲ್ಲ ಅಂತ ರೋಹಿಣಿ ಹೇಳ್ಬೇಕಾದ್ರೆ, ರೋಹಿಣಿ ಅವರೇ ಅದಕ್ಕೆ ರೀಸನ್ ಇದೆಯಲ್ವಾ, ನೀವು ಅವ್ರ ಹತ್ರ ಸುಳ್ಳು ಹೇಳಿಲ್ಲ ಅಂದಿದ್ರೆ ಅವ್ರು ಈ ರೀತಿ ಎಲ್ಲ ನಡ್ಕೋತಿರ್ಲಿಲ್ಲ ಅಂತ ಶ್ರುತಿ ಹೇಳ್ಬೇಕಾದ್ರೆ, ಹೌದು ರೋಹಿಣಿ ಅವರೇ, ಶ್ರುತಿ ಹೇಳ್ದಂಗೆ ನೀವು ತುಂಬಾ ದೊಡ್ಡ ತಪ್ಪು ಮಾಡಿದೀರಾ. ಅದು ಅಲ್ದೆ ಅತ್ತೆ ನಿಮ್ ಮೇಲೆ ತುಂಬಾನೇ ನಂಬಿಕೆ ಇಟ್ಕೊಂಡಿದ್ರು, ನೀವ್ ಸುಳ್ಳು ಹೇಳಿದ್ದನ್ನ ಅತ್ತೆ ಕೈಲಿ ತಡ್ಕೊಳಕ್ಕಾಗ್ಲಿಲ್ಲ, ಅದಕ್ಕೆ ಅವರು ಈ ರೀತಿ ಎಲ್ಲ ಮಾಡ್ತಾ ಇದಾರೆ ಅಂತ ಮೀನಾ ಹೇಳ್ಬೇಕಾದ್ರೆ, ಓ ಇವಾಗೆಲ್ಲ ಟೋಟಲ್ ಆಗಿ ನಂದೇ ಅಂತ ತಪ್ಪು ಅಂತ ಬ್ಲೇಮ್ ಮಾಡ್ತಾ ಇದ್ದೀರಾ, ಕೊನೆಗೆ ನೀವಿಬ್ರು ಜೊತೆಗ್ ಸೇರ್ಬಿಟ್ಟು ನನ್ನನ್ನ ದೂರ ಮಾಡ್ಬಿಟ್ಟಿಯಲ್ಲ ಅಂತ ರೋಹಿಣಿ ಹೇಳ್ಬೇಕಾದ್ರೆ, ಅಯ್ಯೋ ಕೊನೆಗಲ್ಲ, ಸ್ಟಾರ್ಟಿಂಗ್ ಇಂದನೂ ನಾವಿಬ್ರು ಜೊತೆಗೆ ಇದೀವಿ. ನನಗೆ ಮೀನಾ ಮರಿ ಅಂದ್ರೆ ತುಂಬಾ ಇಷ್ಟ, ಮೀನಾ ಮರಿಗೆ ನಾನು ಅಂದ್ರೆ ತುಂಬಾ ಇಷ್ಟ. ಅಷ್ಟೇ ಯಾಕೆ, ನನಗೆ ನೀವು ಇಷ್ಟಾನೆ. ನಾನ್ ಯಾವತ್ತೂ ನಿಮ್ಮನ್ನ ಸಪ್ರೇಟ್ ಮಾಡಿ ಮಾತಾಡಿದ್ದೇ ಇಲ್ಲ, ಏನ್ ನಡ್ದಿದ್ಯೋ ಅದ್ರ ಬಗ್ಗೆ ಮಾತಾಡಿದೀನಿ ಅಷ್ಟೇನೆ ಅಂತ ಶ್ರುತಿ ಹೇಳ್ಬೇಕಾದ್ರೆ, ಹೌದು ರೋಹಿಣಿ ಅವರೇ, ನಿಮ್ ಜೀವನ ಚೆನ್ನಾಗಿರ್ಲಿ ಅಂತ ನಾವು ಎಷ್ಟೋ ಸಲ ಯೋಚನೆ ಮಾಡಿದೀವಿ ಅಂತ ಮೀನಾ ಹೇಳ್ಬೇಕಾದ್ರೆ, ಇನ್ನು ಎಷ್ಟು ದಿವ್ಸ ಈ ರೀತಿ ಕಷ್ಟ ಪಡ್ಬೇಕೋ ಗೊತ್ತಿಲ್ಲ ಅಂತ ರೋಹಿಣಿ ತುಂಬಾ ನೊಂದ್ಕೋತಿರ್ತಾಳೆ. ಆದ್ರೂ ರೋಹಿಣಿ ಅವರೇ, ಮಾವ ನಿಮ್ಗೆ ಸಪೋರ್ಟ್ ಮಾಡ್ತಿದ್ದಾರೆ, ಅದಕ್ಕೆ ನಿಮ್ಗೆ ಅತ್ತೆ ಕಡೆಯಿಂದ ತುಂಬಾ ದೊಡ್ಡ ಪನಿಷ್ಮೆಂಟ್ ಯಾವ್ದು ಸಿಕ್ಕಿಲ್ಲ ಅಂತ ಶ್ರುತಿ ಹೇಳ್ಬೇಕಾದ್ರೆ, ಶ್ರುತಿ ಇದು ನನ್ಗೆ ದೊಡ್ಡ ಪನಿಷ್ಮೆಂಟ್ಗಿಂತ ಹೆಚ್ಚಾಗೆ ಕಾಣಿಸ್ತಾ ಇದೆ. ಗಂಡ ಹೆಂಡತಿ ಮಧ್ಯೆ ಸಮಸ್ಯೆ ಬಂದ್ರೆ ಪರವಾಗಿಲ್ಲ, ಆದ್ರೆ ಗಂಡನ್ನ ಸೇರದೆ ದೊಡ್ಡ ತಪ್ಪು ಅನ್ನೋದಾದ್ರೆ ಅದಕ್ಕಿಂತ ದೊಡ್ಡ ಶಿಕ್ಷೆ ಯಾವ್ದಾದ್ರು ಇದ್ಯಾ ಅಂತ ರೋಹಿಣಿ ನೊಂದ್ಕೋತಾಳೆ. ನೋಡಿ ರೋಹಿಣಿ ಅವರೇ, ಅತ್ತೆ ಕೋಪ ಒಂದ್ ಸೈಡ್ಗಿರ್ಲಿ, ಆದ್ರೆ ಗಂಡ ಹೆಂಡ್ತಿನ ಈ ರೀತಿ ಬೇರೆ ಮಾಡೋದು ತಪ್ಪಲ್ವಾ? ಮೊದ್ಲು ನಿಮ್ ಯಜಮಾನ್ರಿಗೆ ಸರಿಯಾಗಿ ಬುದ್ಧಿ ಹೇಳ್ಬೇಕು, ಅದಕ್ಕೇನಾದ್ರೂ ಮಾಡಿ ಅಂತ ಮೀನಾ ಹೇಳ್ಬೇಕಾದ್ರೆ, ನೀವ್ ಹೇಳೋದ್ ಹೇಗಿದೆ ಗೊತ್ತಾ ಮೀನಾ ಅವ್ರೆ, ಇದು ನಡೀದಿರ ಕೆಲ್ಸ ನೋಡಿ. ಇವಾಗ ನೀವಿಬ್ರು ನಿಮ್ ಗಂಡಂದ್ರನ್ನ ಎಷ್ಟ್ ಚೆನ್ನಾಗ್ ನೋಡ್ಕೋತಿದೀರಾ, ಆದ್ರೂ ಅವ್ರ್ ನಿಮ್ ಮಾತನ್ನ ಕೇಳ್ತಾರಾ? ಇಲ್ಲ ಅಲ್ವಾ? ಹಾಗಿದ್ಮೇಲೆ ಇವ್ರೆಲ್ ನಮ್ ಮಾತನ್ ಕೇಳ್ತಾರೆ ಹೇಳಿ ಅಂತ ರೋಹಿಣಿ ಹೇಳ್ಬೇಕಾದ್ರೆ, ನೋಡಿ ರೋಹಿಣಿ ಅವ್ರೆ, ನಮ್ ಸಮಸ್ಯೆ ಬೇರೆ, ಅದನ್ನ ನಾವ್ ಹೇಗಾದ್ರೂ ಮಾಡಿ ಸರಿ ಮಾಡ್ಕೋತೀವಿ. ಆದ್ರೆ ನಿಮ್ ಯಜಮಾನ್ರು ಆ ರೀತಿ ಅಲ್ವಲ್ಲ, ಅತ್ತೆ ಏನ್ ಹೇಳಿದ್ರು ಅವ್ರ ತಾಳಕ್ಕೆ ತಕ್ಕನಂತೆ ಕುಣಿತಾ ಇದಾರೆ ಅಂತ ಮೀನಾ ಹೇಳ್ಬೇಕಾದ್ರೆ, ಹೌದೌದು, ಅಮ್ಮನ್ ಮಗ ಎಷ್ಟೇ ಆದ್ರೂ ಅಲ್ವಾ. ನೋಡಿ ರೋಹಿಣಿ ಅವ್ರೆ, ಮೊದ್ಲು ನಿಮ್ ಯಜಮಾನ್ರಿಗೆ ಹೇಗ್ ಬುದ್ಧಿ ಕಲ್ಸ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ಅವ್ರು ನಿಮ್ಗೆ ಸಪೋರ್ಟಿವ್ ಆಗಿದ್ರೆ ನಿಮ್ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗೋಗುತ್ತೆ ಅಂತ ಶ್ರುತಿ ಹೇಳ್ಬೇಕಾದ್ರೆ, ಹೌದು ರೋಹಿಣಿ ಅವರೇ, ಗಂಡ ಹೆಂಡತಿಗೆ ಸಪೋರ್ಟ್ ಆಗಿದ್ದ ಅಂತಂದ್ರೆ ಏನ್ ಬೇಕಾದ್ರೂ ಮಾಡ್ಬೋದು, ಮೊದ್ಲು ನಿಮ್ ಯಜಮಾನ್ರನ್ನ ಬದಲಾಯಿಸೋದ್ರ ಬಗ್ಗೆ ನೋಡಿ ಅಂತ ಮೀನಾ ಹೇಳ್ಬೇಕಾದ್ರೆ ರೋಹಿಣಿ ಇದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳೆ. ಈ ಕಡೆ ಶಾಂತಿ ಹತ್ರ ಮನೋಜ ಮಾತಾಡ್ಬೇಕು ಅಂತ ಬಂದು ಸೈಲೆಂಟ್ ಆಗಿ ನಿಂತಿರ್ತಾನೆ. ಏನೋ ಮಾತಾಡ್ಬೇಕು ಅಂತ ಕರೆದ್ಬಿಟ್ಟು ಸುಮ್ನೆ ನಿಂತಿದ್ಯಾ ಅಂತ ಶಾಂತಿ ಕೇಳ್ಬೇಕಾದ್ರೆ ಅಲ್ಗೆ ಮೀನಾ, ಸೂರ್ಯ, ರಂಗನಾಥ್ ಮತ್ತೆ ರೋಹಿಣಿ ಬರ್ತಾರೆ. ಅಮ್ಮ ನಿನ್ ಜೊತೆ ಸಪ್ರೇಟ್ ಆಗಿ ಮಾತಾಡ್ಬೇಕು ಅಂತ ಮನೋಜ ಹೇಳ್ದಾಗ, ಏಯ್ ನನ್ನ ಹತ್ರ ಮಾತಾಡೋದಕ್ಕೆ ನಿಂಗ್ ಯಾಕೋ ಪರ್ಮಿಷನ್ ಬೇಕು, ಅದೇನು ಹೇಳು ಅಂತ ಶಾಂತಿ ಕೇಳ್ತಾಳೆ. ಅಮ್ಮ ನಿನ್ ಹತ್ರ ಒಂದ್ ವಿಷಯ ಕೇಳ್ತೀನಿ, ನೀನ್ ಕೋಪ ಮಾಡ್ಕೋಬಾರ್ದು ಅಂತ ಮನೋಜ ಹೇಳ್ದಾಗ, ಹಾಗಿದ್ರೆ ನನ್ ಕೋಪ ಮಾಡ್ಕೊಳ್ದೇ ಇರೋ ತರ ನೀನ್ ಕೇಳ್ಬೇಕು ಅಂತ ಶಾಂತಿ ಹೇಳ್ಬೇಕಾದ್ರೆ, ಅದೆಂಗೆ ಒಂದ್ ವಿಷಯ ಹೇಳ್ಬೇಕಾದ್ರೆ ಒಬ್ಬ ಮನುಷ್ಯ ಕೋಪ ಮಾಡ್ಕೋತಾನ ಇಲ್ವಾ ಅಂತ ಮುಂಚೆನೆ ಹೆಂಗ್ ಗೊತ್ತಾಗೋಗ್ಬಿಡುತ್ತೆ, ಅದೇನಂತ ವಿಷಯ ಮೊದ್ಲು ಕೇಳ್ಬೇಕು ಅಂತ ಸೂರ್ಯ ಹೇಳ್ತಾನೆ. ಲೋ ಸೂರ್ಯ, ನೀನ್ ಸುಮ್ನೆ ಇರೋ, ಅವನೇನೋ ಕೇಳ್ಬೇಕು ಅಂತ ಬಂದಿದ್ದಾನೆ, ಕೇಳ್ಲಿ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಅಮ್ಮ, ಇನ್ಮೇಲೆ ರೋಹಿಣಿ ನನ್ ಜೊತೆ ಶೋರೂಮ್ಗೆ ಬರ್ಬೋದಲ್ವಾ ಅಂತ ಮನೋಜ ಕೇಳ್ದಾಗ ಶಾಂತಿ ಮನೋಜನ್ನೇ ಗುರಾಯಿಸ್ತಿರ್ತಾಳೆ. ಏನೇ ನನ್ ಮಗನ್ಗೆ ಆಗ್ಲೇ ತಲೆ ತುಂಬಿಟ? ಏಯ್ ಮನೋಜ, ಇವಳೇನಾದ್ರೂ ನಿನ್ಗೆ ಹೇಳ್ಕೊಟ್ಲೇನೋ ಅಂತ ಶಾಂತಿ ಕೇಳಿದಾಗ, ಅಯ್ಯೋ ಅತ್ತೆ, ನಾನೇನು ಹೇಳ್ಕೊಟ್ಟಿಲ್ಲ ಅತ್ತೆ ಅವ್ರಿಗೆ, ನಾನ್ ಯಾಕೆ ಕೇಳಿ ಹೇಳಿ, ನನ್ ಶೋರೂಮ್ಗೆ ಹೋಗೋದು ನಿಮ್ಗಿಷ್ಟ ಇಲ್ಲ ಅಲ್ವಾ ಅಂತ ರೋಹಿಣಿ ಹೇಳ್ಬೇಕಾದ್ರೆ, ನೀನ್ ಹೇಳಿರೋ ಸುಳ್ಳಿಗೆ ನೀನನ್ನ ನಂಬಿ ನನ್ ಮಗನ್ನ ನಿನ್ ಜೊತೆ ಹೇಗೆ ಕಳ್ಸೋದು ಅಂತ ಶಾಂತಿ ಕೇಳ್ತಾಳೆ. ಏ ಶಾಂತಿ, ಅದು ಮುಗ್ದೋಗಿರೋ ವಿಷಯ ಕಣೆ, ಯಾಕೆ ಅದ್ರ ಬಗ್ಗೆ ಮಾತಾಡ್ತಾ ಇದ್ಯಾ? ಯಾಕ್ ನೀನು ರೋಹಿಣಿನ ಅಂಗಡಿಗೆ ಹೋಗ್ಬೇಡ ಅಂತ ಹೇಳ್ತಿದ್ಯಾ ಅಂತ ರಂಗನಾಥ್ ಅವ್ರು ಕೇಳಿದಾಗ, ಅವ್ಳ್ ಮಾಡಿರೋ ಕೆಲ್ಸನ ಹೇಗ್ರಿ ಮರ್ತೋಗ್ಲಿ ನಾನು, ಮಾಡೋದೆಲ್ಲ ಫ್ರಾಡ್ ಕೆಲ್ಸ, ಅದಕ್ಕೆ ಹೋಗ್ಬೇಡ ಅಂತ ಹೇಳಿರೋದು ಅಂತ ಶಾಂತಿ ಹೇಳ್ಬೇಕಾದ್ರೆ, ಲೇ ಶಾಂತಿ, ಇದಕ್ಕೆಲ್ಲ ಕಾರಣ ನೀನ್ ದುರಾಸೆನೆ ಅಲ್ವೇನೆ ಅಂತ ರಂಗನಾಥ್ ಅವ್ರು ಹೇಳ್ಬೇಕಾದ್ರೆ, ಹೌದು ಅಪ್ಪಯ್ಯ, ಈ ಇಲಿ ಹಿಡ್ದಾಕದಕ್ಕೆ ಒಡೆಲಿ ವಿಷ ಹಾಕ್ತಾರಲ್ಲ ಹಂಗೆ ಮನೋಜನ್ ಮದ್ವೆ ಆಗೋದಿಕ್ಕೆ ಪೌಡ್ರು ಈ ಸಕ್ಕರೆನ ಬಳಸ್ಕೊಂಡಿದ್ದಾರೆ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಲೇ ಮೀನಾ, ನಿನ್ ಗಂಡನ ಸುಮ್ನೆ ಇರೋದಕ್ಕೆ ಹೇಳೆ ಅಂತ ಶಾಂತಿ ಹೇಳ್ತಾಳೆ. ರೀ, ನೀವ್ ಸುಮ್ನೆ ಇರ್ರಿ ಅಂತ ಮೀನಾ ಹೇಳ್ಬೇಕಾದ್ರೆ, ಹಾ ಕೇಳಿಸ್ತು ಕೇಳಿಸ್ತು ಅಂತ ಸೂರ್ಯ ಹೇಳ್ತಿರ್ತಾನೆ. ಅಮ್ಮ, ರೋಹಿಣಿ ಇಲ್ದೆ ನನ್ಗೆ ಶೋರೂಮ್ ಅಲ್ಲಿ ತುಂಬಾ ಕಷ್ಟ ಆಗ್ತಿದೆ ಅಮ್ಮ, ಅವಳಿದ್ರೆ ನನ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಅನ್ನಿಸ್ತು, ಅದಕ್ಕೆ ನಿಮ್ ಹತ್ರ ಬಂದ್ ಕೇಳ್ತಾ ಇದೀನಿ ಅಂತ ಮನೋಜ ಹೇಳ್ತಿರ್ತಾನೆ. ಏಯ್, ಇಷ್ಟು ವರ್ಷ ಅವಳ ಹೆಲ್ಪ್ ಇಲ್ದೆ ನೀನೇನು ಮಾಡೇ ಇಲ್ವೇನೋ? ಇಷ್ಟು ಡಿಗ್ರಿ ಓದಿದ್ಯಾ, ನಿನ್ಗೆ ಇದನ್ನ ನೋಡ್ಕೊಳ್ಳೋದಕ್ಕಾಗೋದಿಲ್ವಾ? ನಿನ್ನಿಂದ ನೋಡ್ಕೊಳಕ್ ಆಗ್ಲಿಲ್ಲ ಅಂತಂದ್ರೆ ಯಾರನ್ನಾದ್ರೂ ಕೆಲ್ಸಕ್ಕೆ ಇಟ್ಕೋ ಅಂತ ಶಾಂತಿ ಹೇಳ್ಬೇಕಾದ್ರೆ, ಲೇ ಶಾಂತಿ, ಮನೋಜನ ಹೇಳ್ತಿದಂತಾನೆ ಅವಳಿದ್ರೆ ನನ್ಗೆ ಹೆಲ್ಪ್ ಆಗುತ್ತೆ ಅಂತ. ಲೇ ಮನೋಜ, ಯಾಕೋ ಯಾವಾಗ್ಲೂ ಅವಳನ್ನ ಜೊತೆಲ್ ಕರ್ಕೊಂಡ್ ಹೋಗ್ತಿದ್ದೆ ತಾನೆ, ಇವಾಗ ಯಾಕೆ ನೀನ್ ಕರ್ಕೊಂಡ್ ಹೋಗ್ತಿಲ್ಲ ಅಂತ ರಂಗನಾಥ್ ಅವರು ಕೇಳ್ತಾರೆ. ಅಪ್ಪ, ಅಮ್ಮ ಹೇಳ್ದೆ ಹೆಂಗಪ್ಪ ಕರ್ಕೊಂಡ್ ಹೋಗ್ಲಿ ಅಂತ ಮನೋಜ ಹೇಳ್ದಾಗ ಅದನ್ನ ಕೇಳಿ ಶಾಂತಿಗೆ ತುಂಬಾ ಖುಷಿ ಆಗತ್ತೆ. ಹಾಗೆ ರೋಹಿಣಿ ಮುಖನೇ ನೋಡ್ತಿರ್ತಾಳೆ. ನೋಡೆ ಶಾಂತಿ, ರೋಹಿಣಿ ತನ್ ಮಾಡಿರೋ ತಪ್ಪಿಗೆ ಕ್ಷಮೆ ಕೇಳಿದಾಳೆ, ಅದನ್ನ ಅಲ್ಗೆ ಬಿಟ್ಬಿಡು. ಇದನ್ನ ಬಿಟ್ಟು ಸುಮ್ನೆ ಅವಳಿಗೆ ಏನಾದ್ರೂ ಒಂದ್ ಹೇಳ್ತಾನೆ ಇರ್ಬೇಡ, ಇದನ್ನೆಲ್ಲ ಬಿಟ್ಟಾಕಿ ಅವಳನ್ನ ಅಂಗಡಿ ಕಳ್ಸೋದನ್ನ ನೋಡು ಅಂತ ರಂಗನಾಥ್ ಅವ್ರು ಹೇಳ್ಬೇಕಾದ್ರೆ, ಇಲ್ಲ ರೀ, ಅವಳು ಹೋಗ್ಬಾರ್ದು, ಅವಳಿಗೆ ಅಂತ ಬೇರೆ ಕೆಲ್ಸ ಇದೆ ತಾನೆ, ಅದಕ್ ಹೋಗ್ಲಿ ಬಿಡಿ ಅಂತ ಶಾಂತಿ ಹೇಳ್ತಾಳೆ. ಅತ್ತೆ, ರೋಹಿಣಿಯವರು ಅವ್ರ ಕೆಲ್ಸದ ಜೊತೆ ಶೋರೂಮ್ ನೋಡ್ಕೋತಿದ್ರಲ್ವಾ, ಡೈಲಿ ಮೇಕಪ್ ಮಾಡೋ ಕೆಲ್ಸ ಬರುತ್ತಾ? ಮೇಕಪ್ ಇದ್ದಾಗ ಅವ್ರು ಅವ್ರ ಕೆಲ್ಸಕ್ ಹೋಗ್ತಾರೆ, ಬೇರೆ ಟೈಮಲ್ಲಿ ಅವ್ರು ಶೋರೂಮ್ ನೋಡ್ಕೋಬೋದಲ್ವಾ ಅಂತ ಮೀನಾ ಹೇಳ್ದಾಗ, ಏಯ್ ನೀವೇನ್ ಯಾರೇ ಕೇಳಿದ್ದು ಅಂತ ಶಾಂತಿ ಮೀನನ್ ಮೇಲೆ ರೇಗಾಡ್ತಾಳೆ. ಏ ಶಾಂತಿ, ನೀನ್ ಮಾಡ್ತಿರೋದು ತುಂಬಾ ದೊಡ್ಡ ತಪ್ಪು ಕಣೆ, ಯಾಕೆ ಈ ರೀತಿ ಮೊಂಡುತನ ತೋರಿಸ್ತಾ ಇದೀಯಾ ಅಂತ ರಂಗನಾಥ್ ಅವ್ರು ಹೇಳ್ಬೇಕಾದ್ರೆ, ಅಪ್ಪಯ್ಯ, ಸಕ್ಕರೆಗೆ ಈ ಪೌಡ್ರ್ ಮೇಲಿರೋ ಕೋಪ ಇನ್ನೂ ಹೋಗಿಲ್ಲ ಅನ್ಸುತ್ತೆ. ಪೌಡ್ರ್ ಸುಳ್ಳು ಹೇಳಿದ್ಲಲ್ಲ ಅಂತ ಅದನ್ನ ಸಕ್ಕರೆ ಕೈಲಿ ತಡ್ಕೊಳಕ್ ಆಗ್ತಿಲ್ಲ. ಅದೇ ತಪ್ಪು ನನ್ ಹೆಂಡತಿ ಮಾಡಿದ್ಲು ಅಂತ ಅನ್ಕೊಳ್ಳಿ, ಅದು ಅವ್ರಿಗೆ ದೊಡ್ಡದಾಗ್ ಕಾಣಿಸ್ತಿರ್ಲಿಲ್ಲ. ಯಾಕಂದ್ರೆ ಅವ್ರು ಯಾವತ್ತು ಮೀನನ್ನ ನಂಬೋದೇ ಇಲ್ವಲ್ಲ, ಯಾವತ್ತು ಅವಳನ್ನ ಪ್ರೀತಿಯಿಂದ ಮಾತಾಡ್ಸೂ ಇಲ್ಲ ಅಥವಾ ಅವಳನ್ನ ಹೊಗಳೂ ಇಲ್ಲ ಅಂತ ಸೂರ್ಯ ಹೇಳ್ಬೇಕಾದ್ರೆ ಮೀನಂಗೆ ಬೇಜಾರಾಗತ್ತೆ. ಆದ್ರೆ ಪೌಡ್ರನ್ನ ಆ ರೀತಿ ನೋಡ್ಕೊಳ್ಳಿಲ್ವಲ್ಲ ಸಕ್ಕರೆ, ತಲೆ ಮೇಲ್ ಹೊತ್ಕೊಂಡು ಮೆರ್ಸಿದ್ರು, ಇಷ್ಟೊಂದ್ ಮಾಡಿರೋ ನನ್ನನ್ನ ಯಾಮರ್ಸಿದ್ಲಲ್ಲ ಅಂತ ಸಕ್ಕರೆ ಕೈಲಿ ತಡ್ಕೊಳಕ್ ಆಗ್ಲಿಲ್ಲ. ಅದನ್ನ ಬೇರೆ ರೀತಿ ತೋರ್ಸಕ್ ಆಗಲ್ವಲ್ಲ ಅಂತ ಶೋರೂಮ್ ಹೋಗ್ಬೇಡ ಅಂತ ಈ ರೀತಿ ಎಲ್ಲ ಮಾತಾಡಿದಾರೆ ಅಂತ ಸೂರ್ಯ ಹೇಳ್ತಾನೆ. ಲೇ ಶಾಂತಿ, ಇದು ಇವತ್ತು ನಾಳೆನೋ ಸರಿ ಹೋಗುತ್ತೆ ಅಂತ ನಾನು ನೋಡ್ತಾ ಇದ್ದೀನಿ, ಆದ್ರೆ ಇದು ಇನ್ನು ಎಳೆದಷ್ಟು ಉದ್ದಕ್ ಹೋಗ್ತಾನೆ ಇದೆಯಲ್ಲೇ ಅಂತ ರಂಗನಾಥ್ ಅವ್ರು ಹೇಳ್ಬೇಕಾದ್ರೆ, ಅಪ್ಪಯ್ಯ ಇದು ಬಿಟ್ರೆ ಹೋಗ್ತಾನೆ ಇರುತ್ತೆ ಕಣಪ್ಪ, ಇದಕ್ಕೆ ನೀನೆ ಈ ಕೆಂಪಟ್ಟೆ ತೋರ್ಸ್ಬಿಟ್ಟು ನಿಲ್ಸ್ಬೇಕು ಅಂತ ಸೂರ್ಯ ಹೇಳ್ತಿರ್ತಾನೆ. ನೋಡೆ ಶಾಂತಿ, ನೀನ್ ಯಾವತ್ತು ನಾನ್ ಹೇಳೋದನ್ನ ಕೇಳೋದೇ ಇಲ್ಲ, ಆದ್ರೂ ಇವತ್ತು ಹೇಳ್ಬೇಕು ಅನ್ನಿಸ್ತಿದೆ. ಅತ್ತೆ ಸೊಸೆರ್ ಮಧ್ಯೆ ಯಾಕೆ ಇದೆಲ್ಲ ನಡೆದಿದೆಲ್ಲ ನಡೆದೋಯ್ತು, ಈ ತುಂಬಾ ದುರಾಸೆ ಇರೋರು ಈ ರೀತಿ ನಡ್ಕೋತಿರ್ತಾರೆ ಅಂತ ರಂಗನಾಥ್ ಅವ್ರು ಹೇಳ್ಬೇಕಾದ್ರೆ, ಹಾಗಾದ್ರೆ ನನ್ಗೆ ತುಂಬಾ ದುರಾಸೆ ಅಂತ ಹೇಳ್ತಾ ಇದ್ದೀರಾ ಅಂತ ಶಾಂತಿ ಕೇಳ್ತಾಳೆ. ಅದನ್ನ ಬಾಯಿ ಬಿಟ್ಟು ಬೇರೆ ಹೇಳ್ಬೇಕೋ ಏನೋ, ನಿನಗೆ ಅರ್ಥ ಆಗಲ್ವಾ? ಎಷ್ಟೇ ಆದ್ರೂ ಇದ್ರಲ್ಲಿ ನೀನು ಯಾಮಾರಿರೋಳೆ ಅಲ್ವಾ ಅಂತ ರಂಗನಾಥ್ ಅವ್ರು ಹೇಳಿದಾಗ, ಇವಾಗ ನಾನ್ ಏನ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದೀರಾ ಅಂತ ಶಾಂತಿ ಕೇಳ್ತಾಳೆ. ರೋಹಿಣಿನ ಅಂಗಡಿಗೆ ಹೋಗೋದಿಕ್ ಬಿಡು, ಹಾಗೆ ಅವ್ರು ಎಲ್ರಂತೆ ನಾರ್ಮಲ್ ಆಗಿ ಓಡಾಡ್ಕೊಂಡಿರೋದಕ್ ಬಿಡು ಅಂತ ರಂಗನಾಥ್ ಅವ್ರು ಕೇಳ್ಕೊತಾರೆ. ಅದಕ್ಕೆ ಶಾಂತಿ ತುಂಬಾ ಹೊತ್ತು ಯೋಚನೆ ಮಾಡಿ, ಸರಿ ಮನೋಜ್, ನೀನ್ ಇಷ್ಟೆಲ್ಲಾ ಕೇಳ್ಕೊಂಡ್ಮೇಲೆ ನೀನ್ ಅವಳನ್ನ ಶೋರೂಮ್ ಕರ್ಕೊಂಡ್ ಹೋಗೋದ್ರಲ್ಲಿ ನನ್ಗ್ ಯಾವ್ದೇ ರೀತಿ ಆಕ್ಷೇಪಣೆ ಇಲ್ಲ ಅಂತ ಶಾಂತಿ ಹೇಳಿದಾಗ ಅದನ್ನ ಕೇಳಿ ರೋಹಿಣಿ ಮತ್ತೆ ಮನೋಜ್ಗೆ ತುಂಬಾ ಖುಷಿ ಆಗತ್ತೆ. ಆದ್ರೆ ಸೂರ್ಯನ್ ಮಾತ್ರ ಇದನ್ನ ನಂಬೋದಕ್ಕೆ ಆಗ್ತಿರೋದಿಲ್ಲ. ನೀನು ಶೋರೂಮ್ಗಾದ್ರೂ ಕರ್ಕೊಂಡೋಗು ಅಥವಾ ಎಲ್ಲಾದ್ರೂ ಕರ್ಕೊಂಡೋಗು, ಅದ್ರಿಂದ ನನ್ಗೆ ಯಾವ್ದೇ ರೀತಿ ಸಮಸ್ಯೆ ಇಲ್ಲ ಅಂತ ಶಾಂತಿ ಹೇಳ್ಬೇಕಾದ್ರೆ ಅದನ್ನ ಕೇಳಿ ಮನೋಜ ಮತ್ತೆ ರೋಹಿಣಿಗೆ ತುಂಬಾ ಖುಷಿ ಆಗತ್ತೆ. Thanks ಅಮ್ಮ, ನನ್ನನ್ನ ನೀನು ಅರ್ಥ ಮಾಡ್ಕೊಂಡಿದ್ಗೆ ತುಂಬಾ thanks ಅಂತ ಮನೋಜ ಹೇಳ್ಬೇಕಾದ್ರೆ, ಲೇ ಪೆಂಗ್ಯ, ಅವ್ರು ಹೇಳೋದ್ರಲ್ಲೇ ನಿನ್ಗೆ ಅರ್ಥ ಆಗ್ಲಿಲ್ವೇನೋ, ಇನ್ನು ಏನೋ ಒಂದಿರುತ್ತೆ ಇರೋ, ಟ್ವಿಸ್ಟ್ ಏನಾದ್ರೂ ಇಟ್ಟಿರ್ತಾರೆ ಸಕ್ಕರೆ ಅವರು, ನೀವ್ ಹೇಳಿ ಸಕ್ಕರೆ ಅಂತ ಸೂರ್ಯ ಹೇಳ್ಬೇಕಾದ್ರೆ, ನನಗೆ ಯಾವ್ದೇ ರೀತಿ ಸಮಸ್ಯೆ ಇಲ್ಲ ಕಣೋ, ನೀನ್ ಅವಳ ಜೊತೆ ಸಂತೋಷವಾಗಿರು, ಆದ್ರೆ ಒಂದು, ಇನ್ಮೇಲೆ ನನಗೂ ನಿನ್ಗೂ ಯಾವ್ದೇ ರೀತಿ ಸಂಬಂಧ ಇಲ್ಲ, ನೀನ್ ನನ್ನ ಹತ್ರ ಮಾತಾಡ್ಬಾರ್ದು ಅಂತ ಶಾಂತಿ ಹೇಳ್ತಿದ್ದಂಗೆ ಅದನ್ನ ಕೇಳಿ ಮನೋಜನ್ಗೆ ಶಾಕ್ ಆಗತ್ತೆ. ನೀನು ನನ್ನ ಹತ್ರ ಯಾವ್ದೇ ಸಮಸ್ಯೆ ಇದೆ ಅಂತ ಬರ್ಬಾರ್ದು, ನಾನು ನಿನ್ ಹತ್ರ ಮಾತಾಡೋದಿಲ್ಲ ಅಂತ ಶಾಂತಿ ಹೇಳ್ಬೇಕಾದ್ರೆ, ಲವ್ ಮನೋಜ ಪೆಂಗ್ಯ, ಹೇಳ್ದೆ ಅಲ್ವೇನೋ ಸಕ್ಕರೆ ಎಲ್ಲಾದ್ರೂ ನಿನ್ಗೆ ತಗ್ಲಾಕಿಸ್ತಾರೆ ಅಂತ, ಇಕ್ಕಾರೆ ನೋಡೋ ಸರಿಯಾಗಿ ಲಾಕ್ನ ಅಂತ ಸೂರ್ಯ ಹೇಳ್ತಿರ್ತಾನೆ. ಅಮ್ಮ ಏನಮ್ಮ ಏನೇನೋ ಹೇಳ್ತಾ ಇದೀಯ ನೀನು ಅಂತ ಮನೋಜ ಗಾಬ್ರಿಲಿ ಕೇಳ್ತಾನೆ. ಯಾಕೆ ಶಾಂತಿ ಈ ರೀತಿ ಎಲ್ಲ ಮಾತಾಡ್ತೀಯಾ ಅಂತ ರಂಗನಾಥ್ ಅವ್ರು ಹೇಳ್ಬೇಕಾದ್ರೆ, ಏಯ್ ನಿನ್ನಿಂದನೇ ಕಣೆ ಮಾತಾಡ್ದವರೆಲ್ಲ ನನ್ನ ಹತ್ರ ಮಾತಾಡೋದಕ್ಕೆ ಶುರು ಮಾಡಿರೋದು, ನನ್ನನ್ನ ಎಲ್ರೂ ಕೇವಲವಾಗಿ ನೋಡ್ತಾ ಇದಾರೆ ಥು ಅಂತ ಹೇಳಿ ಶಾಂತಿ ರೂಮ್ ಒಳಗಡೆ ಹೊರಟೋಗ್ತಾಳೆ. ಅಪ್ಪಯ್ಯ, ಈ ಸಕ್ಕರೆ ರಾಜಕೀಯದಲ್ಲಿರ್ಬೇಕಾಗಿತ್ತು, ಹೆಂಗೆ ಸರಿಯಾಗಿ ಇಕ್ಕಿದ್ರು ನೋಡಪ್ಪ ಅಂತ ಸೂರ್ಯ ಹೇಳ್ತಿರ್ತಾನೆ. ಯಾಕೋ ಏನೋ ಹಿಂಗೆಲ್ಲ ಮಾತಾಡ್ತಿದ್ಯಾ ಅಂತ ರಂಗನಾಥ್ ಅವ್ರು ಕೇಳಿದಾಗ, ಇನ್ನೇನಪ್ಪಯ್ಯ ಯಾರ್ಗೆ ಎಲ್ಲಿ ಹೆಂಗ್ ಇಕ್ಬೇಕು ಅಂತ ಸರಿಯಾಗಿ ಗೊತ್ತಿದೆ, ಸುಮ್ನೆ ಸಕ್ಕರೆ ರಾಜಕೀಯ ಕೊಟ್ಟೋಗ್ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು, ಇಷ್ಟೊತ್ತಿಗೆ ಯಾವ್ದಾದ್ರು ದೊಡ್ಡ ಮಿನಿಸ್ಟರ್ ಆಗಿರ್ತಿದ್ರು ಅಂತ ಸೂರ್ಯ ಹೇಳ್ತಿರ್ತಾನೆ. ನೋಡ ಮನೋಜ, ನೀನಾದ್ರೂ ನಿಮ್ಮ ಅಮ್ಮನ ಹತ್ರ ಮಾತಾಡಿ ರೋಹಿಣಿ ಮತ್ತೆ ನಿಮ್ ಸಮಸ್ಯೆನ ಬಗೆಹರಿಸ್ಕೊ. ನಾನ್ ಮಾತಾಡ್ದೆ, ಆದ್ರೆ ಅವಳು ಕೇಳೋ ರೀತಿ ಇಲ್ಲ. ನೋಡೋ, ಒಬ್ಬ ಮನುಷ್ಯ ಅಂದ್ಮೇಲೆ ಅಣ್ಣ ತಮ್ಮ, ಗಂಡ ಹೆಂಡತಿ, ಅಪ್ಪ ಅಮ್ಮ, ಈ ಎಲ್ಲಾ ಸಂಬಂಧಗಳು ಬೇಕು ಕಣೋ. ಇದನ್ನ ಅರ್ಥ ಮಾಡ್ಕೊಂಡು ನೀನೇ ಇದನ್ನೆಲ್ಲ ಮಾಡ್ಬೇಕು ಅಂತ ಹೇಳಿ ರಂಗನಾಥ್ ಅವರು ಅಲ್ಲಿಂದ ಹೊರಟೋಗ್ತಾರೆ. ಆಗ ಮನೋಜ ಏನ್ ಮಾಡೋದಂತ ಯೋಚನೆ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಸೂರ್ಯ ಮತ್ತೆ ಮೀನಾ ಇಬ್ರೇ ಇರ್ಬೇಕಾದ್ರೆ ಏನ್ರಿ ಇದು, ಅತ್ತೆ ಈ ರೀತಿ ಎಲ್ಲ ಮಾತಾಡ್ತಿದ್ದಾರೆ ಅಂತ ಮೀನಾ ಹೇಳ್ತಿರ್ತಾಳೆ. ಏನ್ ಮಾಡೋದು, ಈ ಪೌಡ್ರು ಮಾಡಿರೋ ತಪ್ಪೇ ಹಂಗಲ್ವಾ, ಅದಕ್ಕೆ ಸರಿಯಾಗಿ ಟಾರ್ಚರ್ ಸಿಗ್ತಾ ಇದೆ ಇವಾಗ ಅವಳಿಗೆ. ಬಾ ತಿನ್ನಕ್ಕೆ ಏನಾದ್ರೂ ಕೊಡು ಅಂತ ಸೂರ್ಯ ಹೇಳ್ಬೇಕಾದ್ರೆ ಅಷ್ಟ್ರಲ್ಲಿ ಮೀನಂಗೆ ಕಾಲ್ ಬರುತ್ತೆ. ಆಗ ಕನಕ ಮೀನಂಗೆ ಕಾಲ್ ಮಾಡಿರ್ತಾಳೆ. ಅಕ್ಕ, ಇವತ್ತು ನಮ್ಮ ಮನೆಗೆ ಅರುಣ್ ಮತ್ತೆ ಅವರಮ್ಮ ಇಬ್ರು ಬರ್ತೀರಿ ಅಂತ ಹೇಳಿದಾರೆ ಅಂತ ಕನಕ ಹೇಳಿದಾಗ ಅದನ್ನ ಕೇಳಿ ಮೀನಂಗೆ ಶಾಕ್ ಆಗತ್ತೆ. ಏನು, ಅರುಣ್ ಜೊತೆ ಮಾತಾಡ್ದ್ಯಾ ನೀನು ಅಂತ ಮೀನಾ ಕೇಳಿದಾಗ, ಇಲ್ಲ ಅಕ್ಕ, ನಾನ್ ಮಾತಾಡಿಲ್ಲ, ಅವ್ರ್ ಫೋನ್ ಮಾಡಿದ್ರೆ ನಾನ್ ರಿಸೀವ್ ಮಾಡೋದಿಲ್ಲ, ಅವರು ಇವತ್ತು ಅಮ್ಮನ್ನ ಕರ್ಕೊಂಡು ಮನೆಗ್ ಬರ್ತೀನಿ ಅಂತ ಮೆಸೇಜ್ ಮಾಡಿದ್ರು, ಒಂದ್ ವೇಳೆ ಅವ್ರು ಬಂದ್ರೆ ಆ ಟೈಮಲ್ಲಿ ನೀನ್ ಇಲ್ಲಿದ್ರೆ ನನ್ಗೆ ಒಳ್ಳೇದು ಅನಿಸ್ತಿದೆ ಅಕ್ಕ ಅಂತ ಕನಕ ಹೇಳಿದಾಗ, ಸರಿ ನಾನ್ ಬರ್ತೀನಿ ಅಂತ ಮೀನಾ ಕಾಲ್ ಕಟ್ ಮಾಡ್ತಾಳೆ. ರೀ, ನನ್ಗೆ ಹೂವಿನ ಆರ್ಡರ್ ಕೊಡ್ಬೇಕು, ನಾನ್ ಹೋಗ್ ಬರ್ತೀನಿ ಅಂತ ಮೀನಾ ಹೋಗ್ಬೇಕಾದ್ರೆ, ಮೀನಾ ನೀಗೆ ಕನಕನ್ಗೆ ಹುಡುಗ ನೋಡಿದೀನಿ ಅಂತ ಕೊಟ್ಟಿದ್ನಲ್ಲ ಜಾತಕ ಮತ್ತೆ ಫೋಟೋ, ಎಲ್ಲಿ ಅದು ಅಂತ ಸೂರ್ಯ ಕೇಳ್ತಾನೆ. ನಾನು ಇನ್ನೂ ಅದನ್ನ ತಗೊಂಡೋಗಿ ಅಮ್ಮನ್ಗೆ ತೋರ್ಸಿಲ್ಲ ರೀ ಅಂತ ಮೀನಾ ಹೇಳ್ದಾಗ, ನೀನು ನಿಮ್ ಮನೆಗ್ ಹೋಗ್ತೀಯಾ ಅಂತ ಸೂರ್ಯ ಕೇಳ್ತಾನೆ. ಗೊತ್ತಿಲ್ಲ ರೀ, ನನ್ಗೆ ಕೆಲ್ಸ ಇದೆ, ನಾನ್ ಹೊರಡ್ತೀನಿ ಅಂತ ಹೇಳಿ ಮೀನಾ ಅಲ್ಲಿಂದ ಹೊರಟೋಗ್ತಾಳೆ. ಯಾಕೆ ಇವಳು ಹಿಂಗ್ ಆಡ್ತಾವಳಲ್ಲ ಅಂತ ಸೂರ್ಯ ಯೋಚನೆ ಮಾಡ್ತಿರ್ತಾನೆ. ಈ ಕಡೆ ಮೀನಾ ಸೀದಾ ಮನೆಗ್ ಬಂದು ಕುಸುಮ ಅವ್ರನ್ನ ಕೇಳ್ತಾಳೆ. ಅಮ್ಮ, ಅರುಣ್ ಮನೆಯಿಂದ ಅಮ್ಮ ಮತ್ತೆ ಮಗ ಇಬ್ರು ಬರ್ತಾ ಇದಾರಂತೆ ಅಂತ ಮೀನಾ ಹೇಳ್ಬೇಕಾದ್ರೆ, ಹೂ ಕಣೆ, ಕನಕ ಇವಾಗ ಹೇಳಿದ್ಲು ಅಂತ ಕುಸುಮ ಅವರು ಹೇಳ್ತಾರೆ. ಅಮ್ಮ ಮಾತಾಡೋದಕ್ಕೆ ಅಂತ ಬರ್ತಿದಾರೆ, ನೋಡೋಣ ಏನ್ ಮಾತಾಡ್ತಾರೆ ಅಂತ ನಿನ್ಗೆ ಗೊತ್ತಾಗತ್ತೆ ಅಂತ ಮೀನಾ ಹೇಳ್ತಿರ್ತಾಳೆ. ಹೌದು, ಇದ್ರ ಬಗ್ಗೆ ನೀನ್ ಅಳಿಯಂದ್ರ ಹತ್ರ ಮಾತಾಡ್ದ ಅಂತ ಕುಸುಮ ಅವ್ರು ಕೇಳಿದಾಗ, ಇಲ್ಲಮ್ಮ ಅವ್ರು ಕೋಪದಲ್ಲಿದ್ದಾರೆ, ಅವ್ರಿಗೆ ಕೋಪದಲ್ಲಿ ನಾವೇನೇ ಹೇಳಿದ್ರು ಅರ್ಥ ಮಾಡ್ಕೊಳ್ಳೋ ಪರಿಸ್ಥಿತಿನಲ್ಲಿ ಅವ್ರಿರೋದಿಲ್ಲ, ಅದಕ್ಕೆ ಅವ್ರ ಕೋಪ ಕಮ್ಮಿ ಆಗ್ಲಿ ಆಮೇಲೆ ಮಾತಾಡ್ತೀನಿ ಅಂತ ಮೀನಾ ಹೇಳ್ತಾಳೆ. ಹಾಗೆ ಮೀನಾ ಕನಕನ ಹತ್ರ ಹೋಗಿ ಏನು ಆಗೋದಿಲ್ಲ ನಾನಿದ್ದೀನಿ ಅಂತ ಸಮಾಧಾನ ಮಾಡ್ತಿರ್ತಾಳೆ. ಅಷ್ಟ್ರಲ್ಲಿ ಅಲ್ಲಿಗೆ ಮಂಜ ಬರ್ತಾನೆ. ಏನು ಮಂಜ, ನೀನು ಆಚೆ ಹೋಗ್ತಿದ್ಯಾ ಅಂತ ಮೀನಾ ಹೇಳ್ಬೇಕಾದ್ರೆ, ಇಲ್ಲಕ್ಕ ಹೋಗ್ಬೇಕಾಗಿತ್ತು, ಆದ್ರೆ ಕನಕ ಅರುಣ್ ಮತ್ತೆ ಅವ್ರ ಅಮ್ಮ ಬರ್ತಾರೆ ಅಂತ ಹೇಳಿದ್ಲು, ಅದಕ್ಕೆ ಇಲ್ಲೇ ಇದ್ದೀನಿ ಅಂತ ಮಂಜ ಹೇಳ್ತಾನೆ. ಅಷ್ಟ್ರಲ್ಲಿ ಅರುಣ್ ಅವ್ರ ಅಮ್ಮನ್ನ ಕರ್ಕೊಂಡು ಮನೆಗೆ ಬರ್ತಾನೆ. ಅರುಣ್ ಅವರಮ್ಮ ಅರುಣನ್ನ ಆಚೆನೆ ನಿಂತ್ಕೋ ಅಂತ ಹೇಳಿ ನಾನು ಹೋಗ್ ಮಾತಾಡ್ಕೊಂಡ್ ಬರ್ತೀನಿ ಅಂತ ಮನೆ ಒಳಗಡೆ ಹೋಗ್ತಾರೆ. ಅರುಣ್ ಅವ್ರ ಅಮ್ಮನ ನೋಡ್ತಿದ್ದಂಗೆ ಕುಸುಮ ಅವರು ಮತ್ತೆ ಮೀನಾ ಇಬ್ರು ಅವ್ರನ್ನ ಚೆನ್ನಾಗಿ ಮಾತಾಡಿ ಕುತ್ಕೊಳ್ಳಿ ಅಂತ ಹೇಳ್ತಾರೆ. ಕನಕನ್ನ ಕುಸುಮ ಅವರು ಒಳಗಡೆ ಹೋಗು ಅಂತ ಹೇಳಿ ರೂಮ್ ಒಳಗಡೆ ಕಳಿಸ್ತಾರೆ. ಕನಕ ರೂಮ್ ಇಂದಾನೆ ಇವ್ರು ಮಾತಾಡೋದನ್ನೆಲ್ಲ ಕೇಳಿಸ್ಕೊತಿರ್ತಾಳೆ. ನೋಡಿ, ನಡ್ದಿದ್ದೆಲ್ಲ ಸರಿ ಇಲ್ಲ, ಅದ್ ನನ್ಗೂ ಚೆನ್ನಾಗ್ ಗೊತ್ತಿದೆ. ಆದ್ರೆ ಕನಕ ತುಂಬಾ ಒಳ್ಳೆ ಹುಡ್ಗಿ, ನಮ್ ಅರುಣನ್ನ ತುಂಬಾ ಇಷ್ಟ ಪಡ್ತಿದ್ದಾಳೆ. ನಮ್ ಅರುಣನು ಕನಕನ್ನ ಅಷ್ಟೇ ಇಷ್ಟ ಪಡ್ತಿದ್ದಾನೆ. ಅಂತ ಹುಡ್ಗಿ ನನ್ ಸೊಸೆಯಾಗ್ ಬರೋದು ನನ್ ಪುಣ್ಯ ಅನ್ಕೋತೀನಿ. ನನ್ ಮನೆಗ್ ಬಂದು ಮಾತಾಡೋಣ ಅನ್ಕೊಳ್ಳೋಷ್ಟೊತ್ಗೆ ಏನೇನೋ ನಡ್ದೋಯ್ತು. ಸೂರ್ಯ ಅಂದ್ರೆ ನಿನ್ ಗಂಡನ ಹೆಸ್ರಲ್ವೇನಮ್ಮ ಅಂತ ಅರುಣ್ ಅವರಮ್ಮ ಮೀನನ್ನ ಕೇಳ್ತಾರೆ. ಅದಕ್ಕೆ ಮೀನಾ ಹೌದು ಅಂತ ಹೇಳ್ತಾಳೆ. ಅರುಣ ಹೇಳ್ತಿರ್ತಾನಮ್ಮ, ಆಗಾಗ ನಿನ್ ಗಂಡ ನನ್ ಮಗನ್ ಜೊತೆ ಜಗಳ ಮಾಡ್ತಿರ್ತಾನಂತೆ ಅಂತ ಅರುಣ್ ಅವರಮ್ಮ ಹೇಳ್ಬೇಕಾದ್ರೆ, ನೋಡಿ ಆ ರೀತಿ ನನ್ ಅಳಿಯಂದ್ರು ಯಾರ್ ಮೇಲೂ ಸುಮ್ ಸುಮ್ನೆ ಜಗಳ ಮಾಡೋಂತವ್ರಲ್ಲ ಅಂತ ಕುಸುಮ ಅವರು ಸಪೋರ್ಟ್ ಮಾಡ್ತಿರ್ತಾರೆ. ಅಮ್ಮ ಇವಾಗ ಯಾಕಮ್ಮ ಅದೆಲ್ಲ ಬಿಡಮ್ಮ, ಇಬ್ರು ಮಧ್ಯೆ ಏನೋ ಕೋಪ ಇದೆ, ಹೋಗ್ಲಿ ಬಿಡಿ, ಈಗ ಅದ್ರ ಬಗ್ಗೆ ಮಾತಾಡಿ ಏನ್ ಪ್ರಯೋಜನ ಇದೆ ಹೇಳಿ, ಈಗ ಮುಂದೆ ಆಗೋ ಕೆಲ್ಸನ ಏನು ಅಂತ ನೋಡೋಣ ಅಂತ ಮೀನಾ ಹೇಳ್ತಿರ್ತಾಳೆ. ಅರುಣ್ ಮತ್ತೆ ಕನಕ ಇಬ್ರು ಲವ್ ಮಾಡ್ತಿದ್ದಾರೆ. ಅರುಣ್ ಬಗ್ಗೆ ನೀವು ಏನು ತಪ್ಪಾಗಿ ತಿಳ್ಕೊಬೇಡಿ, ನಾನು ನನ್ ಮಗ ಅನ್ನೋದ್ರ ಬಗ್ಗೆ ನಾನ್ ಹೇಳ್ತಾ ಇಲ್ಲ, ಆದ್ರೆ ಅವನು ತುಂಬಾ ಒಳ್ಳೆ ಹುಡ್ಗ, ನಿಮ್ ಮಗಳು ತುಂಬಾ ಒಳ್ಳೆ ಹುಡ್ಗಿನೇ, ಯಾರು ಏನು ಅಂತ ಗೊತ್ತಿಲ್ದೇನೆ ಅವಳು ನನ್ನನ್ನ ತುಂಬಾ ಚೆನ್ನಾಗ್ ನೋಡ್ಕೊಂಡಿದ್ದಾಳೆ. ಇಂಥ ಒಳ್ಳೆ ಹುಡ್ಗಿ ನನಗ್ ಸೊಸೆಯಾಗ್ ಬರ್ಬಾರ್ದ ಅಂತ ಎಸ್ಸಲ್ಲಿ ನಾನೇ ನನಗ್ ನಾನೇ ಅನ್ಕೊಂಡಿದೀನಿ. ಅದು ನಿಜವಾಗ್ಲೂ ನಡೆದ್ರೆ ನನ್ಗಿಂತ ಖುಷಿ ಪಡೋರು ಇಲ್ಲಿ ಯಾರು ಇರೋದಿಲ್ಲ. ಅರುಣ್ ಮತ್ತೆ ನಿಮ್ ದೊಡ್ಡಳಿಯನ್ ಮಧ್ಯೆ ತುಂಬಾ ಸಮಸ್ಯೆಗಳಿದಾವೆ. ನಿಮ್ ಅಳಿಯ ಆ ಕೋಪನ ಮನ್ಸಲ್ಲಿ ಇಟ್ಕೊಂಡು ಇವ್ರಿಬ್ರು ಮದ್ವೆ ಮಾಡೋದಿಲ್ಲ ಅಂತ ಹೇಳ್ತಿದಾರಲ್ಲ, ಇದ್ ಸರಿನಾ ಅಂತ ಅರುಣ್ ಅವರಮ್ಮ ಹೇಳ್ಬೇಕಾದ್ರೆ, ನಮ್ ಅಳಿಯ ಕಾರಣ ಇಲ್ದೆ ಏನೂ ಹೇಳೋರಲ್ಲ. ನನ್ ಗಂಡ ಹೋದ್ಮೇಲೆ ಈ ಮನೆಗೆ ಆಧಾರವಾಗಿರೋರು ನಮ್ ಅಳಿಯಂದ್ರು. ನನ್ ಮಗಳನ್ನು ಅವ್ರು ತುಂಬಾ ಚೆನ್ನಾಗ್ ನೋಡ್ಕೋತಿದಾರೆ. ನಮ್ ಮನೆಗೆ ಏನಾದ್ರೂ ಬೇಕಿದ್ರೆ ಅದನ್ನ ಅವರೇ ಮುಂದೆ ನಿಂತು ಮಾಡ್ತಾರೆ. ನನ್ ಮಗ ಕಿಡ್ನಾಪ್ ಆಗಿದ್ದಾಗ್ಲೂ ಅವಾಗ್ಲೂ ಅವನನ್ನ ಉಳಿಸ್ದವ್ರು ಅವ್ರೇನೆ. ಈ ಮನೆಗೆ ಅವ್ರು ಅಳಿಯ ಮಾತ್ರ ಅಲ್ಲ, ಮಗ ಕೂಡ. ಅವ್ರು ಸುಮ್ ಸುಮ್ನೆ ಯಾರ್ ಮೇಲೂ ಕೋಪ ಮಾಡ್ಕೊಳ್ಳೋರಲ್ಲ ಅಂತ ಕುಸುಮ ಅವ್ರು ಹೇಳ್ಬೇಕಾದ್ರೆ, ನೀವ್ ಹೇಳೋದು ಸರಿನೇ, ಮನೇಲಿ ಯಾರ್ ಹೇಗ್ ಬೇಕಾದ್ರೂ ಇರ್ಬೋದು, ಆದ್ರೆ ಆಚೆ ಯಾವ ಮನುಷ್ಯ ಹೇಗಿರ್ತಾನೆ ಅಂತ ಹೇಳಕ್ ಆಗೋದಿಲ್ಲ ಅಲ್ವಾ? ಅವರಿಂದ ಅರುಣ್ಗೆ ಎರಡ್ ಸಲ ಸಸ್ಪೆಂಡ್ ಬೇರೆ ಆಗಿದೆ ಅಂತ ಅರುಣ್ ಅವರಮ್ಮ ಹೇಳ್ಬೇಕಾದ್ರೆ, ನೋಡಿ ಇದ್ರಲ್ಲಿ ನನ್ನ ಅಳಿಯಂದು ಯಾವ್ದೇ ರೀತಿ ತಪ್ಪಿಲ್ಲ, ಅವ್ರ ಬಗ್ಗೆ ನೀವೇನು ಹೇಳ್ಬೇಡಿ, ಅವ್ರು ತುಂಬಾ ಒಳ್ಳೆಯವರು ಅಂತ ಕುಸುಮ ಅವರು ವಾದ ಮಾಡ್ತಿರ್ತಾರೆ. ನೋಡಿ ಅಮ್ಮ, ಮುಂಚೆ ನಡೆದಿರೋ ಗಲಾಟೆ ಬಗ್ಗೆ ಎಲ್ಲ ನನ್ಗೆ ಚೆನ್ನಾಗ್ ಗೊತ್ತಿದೆ, ಎಲ್ಲ ಏನೋ ಮಿಸ್ಟೇಕ್ ಆಗಿ ಅರ್ಥ ಮಾಡ್ಕೊಳ್ಳದೆ ಆಯ್ತು, ಅದನ್ನ ಮಾತಾಡಿ ಸರಿ ಮಾಡ್ಕೋಬಹುದು, ನಾನ್ ಅವ್ರ ಹತ್ರ ಮಾತಾಡ್ತೀನಿ ಅಂತ ಮೀನಾ ಹೇಳ್ಬೇಕಾದ್ರೆ, ಮೀನಾ ನೀನ್ ಸುಮ್ನೆ ಇರು, ನೋಡಿ ಕನಕ ಚೆನ್ನಾಗಿರ್ಬೇಕು, ಅವಳಿಗೆ ಒಳ್ಳೆ ಜೀವನ ಸಿಗ್ಬೇಕು ಅಂತ ಯೋಚನೆ ಮಾಡೋರಲ್ಲಿ ನನ್ನ ಅಳಿಯ ಮೊದಲನೇವರಾಗಿರ್ತಾರೆ. ಆದ್ರೆ ನಿಮ್ ಮಗ ಸರಿ ಹೋಗೋದಿಲ್ಲ ಇವಳಿಗೆ ಅಂತ ಅವ್ರು ಯೋಚನೆ ಮಾಡಿದಾರೆ ಅಂದ್ರೆ ನನ್ನ ಅಳಿಯ ನಿರ್ಧಾರ ಕರೆಕ್ಟ್ ಆಗೇ ಇರುತ್ತೆ ಅಂತ ಕುಸುಮ ಹೇಳ್ಬೇಕಾದ್ರೆ, ಅದನ್ನ ನಿರ್ಧಾರ ಮಾಡ್ಬೇಕಾಗಿರೋದು ನಿಮ್ ಅಳಿಯ ಅಲ್ಲ, ನಿಮ್ ಮನ್ಸು ಬಂದಂಗೆ ನೀವು ಮಾತಾಡ್ಬೇಡಿ. ಇದನ್ನ ತೀರ್ಮಾನ ಮಾಡ್ಬೇಕಾಗಿರೋದು ಜೀವನ ಮಾಡೋವಂತ ನೀನ್ ಮಗಳು, ಮುಂದೆ ಗಂಡನ್ ಜೊತೆ ಜೀವನ ಮಾಡ್ಬೇಕಾಗಿರೋದು ಅವಳೇ ಅಲ್ವಾ? ನಿಮ್ ಅಳಿಯ ಒಳ್ಳೆಯವರೇ ಆಗಿರ್ಬೋದು, ಈಗ ನೀವು ನಿಮ್ ಮಗಳ ಜೀವನದ ಬಗ್ಗೆ ಯೋಚನೆ ಮಾಡ್ಬೇಕು ತಾನೆ ಅಂತ ಅರುಣ್ ಅವರಮ್ಮ ಹೇಳ್ಬೇಕಾದ್ರೆ, ನೋಡಿ ನೀವು ಸ್ವಲ್ಪ ವೆಯ್ಟ್ ಮಾಡಿ, ನಾನು ಅವ್ರ ಮನ್ಸನ್ನ ಬದಲಾಯಿಸೋದಕ್ಕೆ ಟ್ರೈ ಮಾಡ್ತಿದೀನಿ ಅಂತ ಮೀನಾ ಹೇಳ್ತಾಳೆ. ನೋಡ್ ಮೀನಾ, ನಾನ್ ಮಾತಾಡ್ತೀನಿ ಇರು ಅಂತ ಹೇಳಿ, ನೋಡಿ ಈಗ ನೀವು ಇಲ್ಲಿ ಬಂದ್ರು ಏನು ಪ್ರಯೋಜನ ಇಲ್ಲ, ನಮ್ ಮನೇಲಿ ನಮ್ ಅಳಿಯಂದ್ರು ಮಾತೆ ಕೊನೆ, ಅವ್ರು ಒಪ್ಕೊಳ್ದೆ ಇಲ್ಲಿ ಏನು ನಡೆಯೋದಿಲ್ಲ, ಅವ್ರಿಗಿಷ್ಟ ಇಲ್ದಿರೋದನ್ನ ನಾವ್ ಯಾವತ್ತೂ ಮಾಡೋದಿಲ್ಲ, ನೀವಿನ್ ಹೊರಡಿ ಅಂತ ಕುಸುಮ ಅವರು ಹೇಳ್ತಾರೆ. ಆಗ ಅರುಣ್ ಅವರಮ್ಮ ಇದನ್ನೆಲ್ಲ ಕೇಳಿಸ್ಕೊಂಡು ತುಂಬಾ ಬೇಜಾರಾಗಿ ಸರಿ ನಾನ್ ಇನ್ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಯಾಕಮ್ಮ ಬಂದವ್ರ ಹತ್ರ ಈ ರೀತಿ ಎಲ್ಲ ಮಾತಾಡಿ ಹಿಂಗ್ ಕಳಿಸ್ತಿದ್ಯಾ ಅಂತ ಮೀನಾ ಹೇಳ್ಬೇಕಾದ್ರೆ, ನೋಡು ಮೀನಾ, ನನ್ಗೆ ನೀನು ಮಗಳೇ ಅವಳು ಮಗಳೇ, ನಿನ್ನಿಂದಾಗಿ ಈ ಮದ್ವೆ ನಡೀತು ಅಂತ ಅಂದ್ರೆ ನಾಳೆ ನಿನ್ ಜೀವನಕ್ಕೆ ಅಪಾಯ ಆಗುತ್ತೆ ಕಣೆ, ಅವಳ ಜೀವನ ಸರಿ ಮಾಡಕ್ ಹೋಗಿ ನಿನ್ ಜೀವನ ಹಾಳಾಗೋದು ನನ್ಗಿಷ್ಟ ಇಲ್ಲ ಅಂತ ಕುಸುಮ ಅವ್ರು ಹೇಳ್ಬೇಕಾದ್ರೆ ಮೀನಾ ಇದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳೆ. ಕನಕ ರೂಮಿಂದ ಆಚೆಗ್ ಬಂದಾಗ, ನೋಡು ಕನಕ, ಅಳಿಯಂದ್ರು ಈ ಮನೆಗೋಸ್ಕರ ಏನೇನೋ ಮಾಡಿದ್ದಾರೆ, ಅಂತವ್ರಿಗೆ ನಾವ್ ಮರ್ಯಾದೆ ಕೊಡ್ಬೇಕು, ಅವ್ರು ಹೇಳೋದನ್ನ ನಾವ್ ಕೇಳ್ಬೇಕು, ಅದೇ ನಾವ್ ಅವ್ರ್ ಕೊಡೋ ಮರ್ಯಾದೆ. ಅಳಿಯಂದ್ರು ನಿನ್ಗೆ ಒಳ್ಳೇದನ್ನೇ ಮಾಡ್ತಾರೆ, ಅದನ್ನ ಅರ್ಥ ಮಾಡ್ಕೊಂಡು ಅದೇ ರೀತಿ ನಡ್ಕೋ, ಅದನ್ ಬಿಟ್ಟು ಬೇರೆ ಏನಾದ್ರೂ ನೀನ್ ಯೋಚನೆ ಮಾಡಿದ್ರೆ ಸರಿ ಇರೋದಿಲ್ಲ ಅಂತ ಹೇಳಿ ಕುಸುಮ ಅವರು ಒಳಗಡೆ ಹೋಗ್ತಾರೆ. ಮೀನಾ ಕನಕನ್ಗೆ ಸಮಾಧಾನ ಮಾಡಿ ನಾನ್ ಹಿಂಗ್ ಬರ್ತೀನಿ ಅಂತ ಆಚೆಗೆ ಹೋಗ್ತಿರ್ತಾಳೆ. ಈ ಕಡೆ ಅರುಣ್ ಅವರಮ್ಮ ನಡೆದಿದ್ ವಿಷಯನೆಲ್ಲ ಅರುಣ್ ಹತ್ರ ಹೇಳ್ತಾರೆ. ಅದನ್ನ ಕೇಳಿ ಅರುಣ್ಗೂ ಬೇಜಾರಾಗತ್ತೆ. ಅಲ್ಲಮ್ಮ, ಅವ್ನ್ ಒಪ್ಕೊಂಡ್ರೆ ನನ್ ಕನಕನ್ನ ಮದ್ವೆ ಮಾಡ್ಕೋಬೇಕಾ? ಈಗ ಹೇಳ್ತಾ ಇದೀನಿ ಕೇಳಮ್ಮ, ಯಾರ್ ಯಾರೇ ಅಡ್ಡ ಬಂದ್ರು ನಾನು ಮದ್ವೆ ಆಗದೆ ಕನಕನ್ನ, ಇದನ್ನ ಯಾರಿಂದನೂ ಬದಲಾಯಿಸೋದಕ್ಕಾಗೋದಿಲ್ಲ, ಬಾರಮ್ಮ ಹೋಗೋಣ ಅಂತ ಅರುಣ್ ಹೇಳ್ಬೇಕಾದ್ರೆ ಅರುಣ್ ಅವರಮ್ಮ ಏನಾಗುತ್ತೋ ಏನೋ ಅಂತ ಟೆನ್ಷನ್ ಅಲ್ಲೇ ಯೋಚನೆ ಮಾಡ್ತಿರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಗಿಯುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ tata, bye bye, take care.